ನಾವು ಶಾಲಾ ಕಾಲೇಜುಗಳಲ್ಲಿ ಓದ್ತಿದ್ದಾಗ ಇಂಗ್ಲೀಷ್ ಪಾಠ ಮಾಡ್ತಿದ್ದ ಮೇಷ್ಟ್ರು ಚೆರ್ರಿ ಹಣ್ಣು, ಚೆರ್ರಿ ಹಣ್ಣಿನ ತೋಟ ಅಂತ ಪಾಠದಲ್ಲಿ ಬರ್ತಿದ್ದನ್ನು ವರ್ಣನೆ ಮಾಡಿ ಹೇಳ್ತಿದ್ರು. ಕಾರೆ ಹಣ್ಣು, ಬಿಕ್ಕೆ ಹಣ್ಣು, ಮಾವಿನಹಣ್ಣು, ನೇರಳಹಣ್ಣು, ಹುಣಸೆ ಹಣ್ಣು ಇಂಥವಷ್ಟೇ ಗೊತ್ತಿದ್ದು ನಮಗೆ ಅರೆ ಚೆರ್ರಿ ಹಣ್ಣು ಅಂದರೆ ಅದು ಹೇಗಿರ್ತದೆ, ಅದನ್ನು ಯಾರು ತಿಂತಾರೆ ಅನ್ನುವ ಕುತೂಹಲ ಉಂಟಾಗ್ತಿತ್ತು. ಓಹೋಹೋ, ಇದನ್ನು ಸ್ವರ್ಗದಲ್ಲಿ ಮಾತ್ರ ಬೆಳೀತಾರೇನೋ, ದೇವಾನು ದೇವತೆಗಳೇ ತಿಂತಾರೆ ಅನ್ನುವ ನಿಗೂಢ ಕಲ್ಪನೆ ಕೂಡ ಆಗ ನಮಗೆ ಇದ್ರ ಬಗ್ಗೆ ಇತ್ತು. ಸ್ವಲ್ಪ ಬೆಳೆದ ಮೇಲೆ ಬೇಕ್ರಿನಲ್ಲಿ ಕೇಕ್ ತಿನ್ನುವಾಗ ಆ ಕೇಕ್ ಮೇಲೆ ಕೆಂಪಂದೊಂದು ಸ್ವೀಟ್ ಇರ್ತಿತ್ತು. ಅದನ್ನು ಪಟ್ಟಂತ ಬಾಯಿಗೆ ಹಾಕ್ಕೊಂಡು ತಿಂದು ಇದೇನು ಅಂತ ಕೇಳಿದರೆ ಚೆರ್ರಿ ಹಣ್ಣು ಅನ್ನೋರು. ಓಹೋ ಹೋ ಹೋ ಹೋ, ನಾವು ದೇವಾನು ದೇವತೆಗಳು ತಿನ್ನುವ ಚೆರ್ರಿ ಹಣ್ಣೇ ತಿಂದ್ವಿ ಅನ್ನುವಷ್ಟು ಖುಷಿಯಾಗಿತ್ತು. ಇದೆಲ್ಲ ಆದಮೇಲೆ ಅವ್ರಿವ್ರ ತೋಟದಲ್ಲಿ ಯಾರಾದರೂ ಇದು ಚೆರ್ರಿ ಗಿಡ ಅಂತ ತೋರಿಸಿದಾಗ ಕುತೂಹಲದಿಂದ ನೋಡ್ತಿದ್ದೇನಾದರೂ ಅದರಲ್ಲಿ ಈ ಚೆರ್ರಿ ಹಣ್ಣು ಅನ್ನೋದು ಕಾಣದೆ ಭಾಳ ನಿರಾಸೆ ಆಗ್ತಿತ್ತು. ಅದೇನೋ ಕಾಕ್ತಾಳೀಯ ಅಂತಾರಲ್ಲ, ಹಂಗೆ ನಿನ್ನೆ ನಮಗೆ ಡಿಗ್ರಿ ಕಾಲೇಜಿನಲ್ಲಿ ಇಂಗ್ಲೀಷ್ ಪ್ರೊಫೆಸರ್ ಆಗಿದ್ದಂತಹ ಸಿದ್ಧಗಂಗಯ್ಯ ವಲ್ತಾಳ್ ಸರು ಅವರು ಒಂದು ಇಂಗ್ಲೀಷ್ ಕವನ ಸಂಕಲನವನ್ನು ಹೊರತತ್ತಿದ್ದಾರೆ. ಅದಕ್ಕೆ ಮುನ್ನ ಅದರ ಓದು ಮತ್ತು ಡಿಸ್ಕಷನನ್ನು ಈ Tumkur ಸಮೀಪದ ಮೈದಾಳದ AB Channabasavayya ಅನ್ನುವರ ತೋಟದಲ್ಲಿ ಇಟ್ಕೊಂಡಿದ್ರು. ನಮಗೂ ಕೂಡ ಅಲ್ಲಿಗೆ ಆಹ್ವಾನ ಇತ್ತು, ನಾನು ಹೋಗಿದ್ದೆ. ಈ AB ಚನ್ನಬಸಯ್ಯನವ್ರ ತೋಟದಲ್ಲಿ ನೋಡಪ್ಪ ಈ ಚೆರ್ರಿ ಗಿಡವನ್ನು ನೋಡಿದೆ. ನೋಡಿದ ಕೂಡಲೇ ನಿಮಗಾಗಿ ನನ್ನ ವಿಡಿಯೋ ಕಣ್ಣು ಜಾಗೃತವಾಗಿ ಈ ವಿಡಿಯೋವನ್ನು ಮಾಡ್ಕೊಂಡು ಬಂದಿದ್ದೀನಿ. ಇದ್ರ ಬಗ್ಗೆ ಮಾಹಿತಿ ಕೂಡ ಸಾಕಷ್ಟು ಸಂಗ್ರಹಿಸಿ ತಂದಿದ್ದೀನಿ, ಅದನ್ನೆಲ್ಲ ಇಲ್ಲಿ ಹೇಳ್ತೀನಿ. ಅದಕ್ಕೆ ಮುಂಚೆ ಈ ಚೆರ್ರಿ ಗಿಡಕ್ಕೊಂದು ಲೈಕ್ ಮಾಡಿ, ಹಾಗೆ ನೀವು native nest ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರ, ಸಬ್ಸ್ಕ್ರೈಬು ಮಾಡ್ಕೊಂಬಿಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಗೆ ಅನಿಸಿದ್ದನ್ನು ಕಾಮೆಂಟಲ್ಲಿ ತಿಳಿಸಿ, ವಿಡಿಯೋ ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕಳಿಸ್ಕೊಡಿ, ಅವರು ಕೂಡ ನೋಡಲಿ. ಗಿಡವಾಗಿ ಕೆಲವೊಂದು ಮರವಾಗಿ ಬೆಳೆಯುವ ಈ ಚೆರ್ರಿನಲ್ಲಿ ಹತ್ತಾರು ರೀತಿಯ ತಳಿಗಳಿವೆ. ಇದು ಮೂಲತಃ ಯುರೋಪಿಯನ್ ಕಂಟ್ರಿಗೆ ಸೇರಿದ್ದು ನಮ್ಮ ಭಾರತಕ್ಕೆ ವಲಸೆ ಬಂದಿದೆ. ಯಾರಿಗಾದರೂ ಈ ಚೆರ್ರಿ ಗಿಡ ಬೆಳೆಯುವ ಉದ್ದೇಶ ಇದ್ದರೆ ಈಗಿನ ಬಹುತೇಕ ನರ್ಸರಿಗಳಲ್ಲಿ ಇದರ ಗಿಡಗಳು ಸಾಮಾನ್ಯವಾಗಿ ಸಿಕ್ಕೇ ಸಿಗ್ತವೆ. ಇಲ್ಲಿರುವ ಈ ಚೆರ್ರಿ ಗಿಡದ ಮಾಲೀಕರಾದಂತಹ AB ಚನ್ನಬಸಯ್ಯರು ಕೂಡ ಒಂದು ನರ್ಸರಿನಲ್ಲಿ ಈ ಗಿಡವನ್ನು ತಂದು ನೆಟ್ಟಿದ್ರಂತೆ. ನೆಟ್ಟ ಒಂದು 3-4 ವರ್ಷಕ್ಕೆ ಇದು ಹಣ್ಣನ್ನು ಬಿಡಲಿಕ್ಕೆ ಶುರುವಾಯಿತು. ವರ್ಷದಲ್ಲಿ ಒಂದು 3 ಬಾರಿನಾದರೂ ಇದು ಹಣ್ಣನ್ನು ಬಿಡ್ತದೆ, ನಾವು ತಿಂತಿರ್ತೇವೆ ಅಂತ ಹೇಳಿದರು. ನಾನು ಕೂಡ ತಿಂದು ರುಚಿ ನೋಡಿದೆ. ಹುಳಿ ಮತ್ತು ಸಿಹಿ ಎರಡರ ಮಿಶ್ರಣದಂತಿರ್ತದೆ. ಈ ನಮ್ಮ ಬಾರೆಹಣ್ಣು ಅಥವಾ ಮಾವಿನಹಣ್ಣಲ್ಲಿ ವಾಟೆ ಇರ್ತದಲ್ಲ, ಹಾಗೆ ಇದ್ರ ಮಧ್ಯೆ ಕೂಡ ಒಂದು ಬೀಜ ಇರ್ತದೆ. ನಾವು ಏನು ಬೇಕ್ರಿನಲ್ಲಿ ನೋಡ್ತೀವಲ್ಲ ಚೆರ್ರಿ ಹಣ್ಣು ಅಂತ, ಅದನ್ನು ಈ ಹಣ್ಣಿನ ಮೇಲ್ಭಾಗದನ್ನು ಬಳಸ್ಕೊಂಡು ಸಕ್ಕರೆಯನ್ನು ಹಾಕಿ ಆ ಹಣ್ಣನ್ನು ತಯಾರು ಮಾಡ್ತಾರೆ. ಅದು ನಿಜವಾದ ಚೆರ್ರಿ ಅಲ್ಲ, ಅದು ಚೆರ್ರಿಯ ಒಂದು ಸ್ವೀಟ್ ಅಷ್ಟೇ ಆಗಿರ್ತದೆ. ಇದನ್ನು ನೆಟ್ಟು ಬೆಳೆಸಿದ ಚನ್ನಬಸಯ್ಯನವರು ಹೇಳಿದ ಪ್ರಕಾರ ಅವರ ಸ್ನೇಹಿತರೊಬ್ಬರು ಇಂಗ್ಲೆಂಡ್ನಲ್ಲಿದ್ದಾರಂತೆ, ಡಾಕ್ಟ್ರಂತೆ. ಅವರು ಒಮ್ಮೆ ಇವ್ರ ತೋಟಕ್ಕೆ ಬಂದಿದ್ದರು. ಇದರ ಹಣ್ಣನ್ನು ಸಾಕಷ್ಟು ಕಿತ್ಕೊಂಡು ಹೋಗುವಾಗ ಅವರೊಂದು ಮಾತು ಹೇಳಿದ್ರಂತೆ, ಇದರ ಬೆಲೆ ಇಂಗ್ಲೆಂಡ್ನಲ್ಲಿ 3,500 ರೂಪಾಯಿಗೆ ಒಂದು kg ಇದೆ ಅಂತ.
ಯಾಕೆಂದರೆ ಈ ಹಣ್ಣು ತಿನ್ನೋದ್ರಿಂದ ನಮ್ಮ ಆರೋಗ್ಯಕ್ಕೆ ಸಾಕಷ್ಟು ಪ್ರಯೋಜನಗಳಿವೆ ಅಂತೆ. ಮುಖ್ಯವಾಗಿ ನಮ್ಮ BP ಸದಾ ಕಂಟ್ರೋಲ್ನಲ್ಲಿರ್ತದಂತೆ. ಮತ್ತು ನಮಗೇನಾದರೂ ನಿದ್ರಾಹೀನತೆ ಇದ್ದರೆ ನಿವಾರಣೆ ಆಗ್ತದಂತೆ. ನಿದ್ರಾಹೀನತೆ ನಿವಾರಣೆ ಆಗೋದ್ರ ಜೊತೆಗೆ ನಾವು ಬೇಗ ಎಚ್ಚರ ಆಗಬೇಕಲ್ಲ, ಆ ಎಚ್ಚರ ಮತ್ತು ನಿದ್ದೆಯನ್ನು ಅತ್ಯಂತ ಸಮತೋಲನದಲ್ಲಿರ್ತದೆ ಈ ಹಣ್ಣನ್ನು ಸೇವಿಸೋದ್ರಿಂದ ಅಂತ ತಿಳಿದು ಬಂದಿದೆ. ಸೂಪರ್ ಫುಡ್ ಅಂತಲೇ ಕರೆಯುವ ಈ ಹಣ್ಣು ನಮ್ಮ ದೇಹದ ಚಯಾಪಚಯ ಕ್ರಿಯೆಯನ್ನು ಬಲಪಡಿಸುವ ವಿಟಮಿನ್ನನ್ನು ಹೊಂದಿದೆ ಅಂತ ಹೇಳ್ತಾರೆ. ಅಲ್ಲದೆ ನಮ್ಮ ದೇಹದಲ್ಲಿರುವ ವಿಷಕಾರಿ ಅಂಶಗಳನ್ನು ಇದು ಹೊರಹಾಕುವಂತೆ ಮಾಡ್ತದಂತೆ. ಈ ಹಣ್ಣಿನ ಸೇವನೆಯಿಂದ ನಮ್ಮ ಹೃದಯದ ರಕ್ತನಾಳದ ಕಾಯಿಲೆಗಳನ್ನು ತಡೀತದೆ. ಅಲ್ಲದೆ ಇದು ಹೃದ್ರೋಗ ಮತ್ತು ಲಕ್ವ ಒಡೆಯುವ ಸಾಧ್ಯತೆಗಳನ್ನು ಕಡಿಮೆ ಮಾಡ್ತದೆ ಅಂತ ಕೂಡ ವೈದ್ಯರು ಹೇಳ್ತಾರೆ. ಈ ಹಣ್ಣಿನ ಸೇವನೆಯಿಂದ ನಮ್ಮ ಚರ್ಮದ ಕಾಂತಿ ಕೂಡ ಹೆಚ್ಚಾಗ್ತದೆ ಅಂತ ಹೇಳ್ತಾರೆ. ಕಪ್ಪು ಕಲೆಗಳು ಹೊರಟೋಗ್ತವಂತೆ. ನಮಸ್ತೆ.